ಪ್ರೀತಿ ವಿಶ್ವಾಸವೇ ಒಂದು ಉತ್ತಮವಾದ ವೈದ್ಯ ಚಿಕಿತ್ಸೆ. ಶ್ರೀಮಂತನಾದ ಒಬ್ಬ ವ್ಯಕ್ತಿ ತನ್ನ ವೈದ್ಯರೊಂದಿಗೆ ಹೀಗೆ ಹೇಳಿದ: ನಾನು ನಮ್ಮ ತಂದೆಗೆ ಏನೇನು ಅನುಕೂಲಗಳು ಬೇಕೋ ಎಲ್ಲವನ್ನೂ ಮಾಡಿಕೊಟ್ಟೆ. ಅವರಿಗೆ ಸೇವೆ ಮಾಡುವಂತಹ ಸೇವಕರನ್ನು ಏರ್ಪಾಡು ಮಾಡಿದ್ದೇನೆ. ನಿಮ್ಮಂತಹ ನುರಿತ ಧನ್ವಂತರಿಯಂತಹ ವೈದ್ಯರನ್ನು ಏರ್ಪಾಡು ಮಾಡಿದ್ದೇನೆ. ಆದರೆ ನಿಮ್ಮಂತಹ ಯಾವ ವೈದ್ಯ ಚಿಕಿತ್ಸೆ ಅವರಿಗೆ ಆರೋಗ್ಯ ಕೊಡುತ್ತಿಲ್ಲವಲ್ಲ, ಏನು ಮಾಡಲಿ ಎಂದ. ನೋಡಿ, ನನ್ನ ವೈದ್ಯ ಒಂದು ಕಡೆ ಇರಲಿ, ಅವರಿಗೆ ಬೇಕಾದ ವೈದ್ಯ ಅಂದರೆ ನಿಮ್ಮ ಪ್ರೇಮ, ನಿಮ್ಮ ಪ್ರೀತಿಯನ್ನು ನಿಮ್ಮ ತಂದೆಗೆ ತೋರಿಸಿ. ಅವರ ಹತ್ತಿರ ಕೂತು ಪ್ರೀತಿಯಿಂದ ವಿಶ್ವಾಸದಿಂದ ಮಾತನಾಡಿ, ಪ್ರೀತಿಯಿಂದ ಅವರ ಸೇವೆ ಮಾಡಿ, ಆಮೇಲೆ ನೋಡಿ ಎಂದು ವೈದ್ಯ ಶ್ರೀಮಂತನಿಗೆ ಸಲಹೆ ಕೊಟ್ಟ. ಮಗ ಹಾಗೇ ಮಾಡಿದ. ಒಂದೆರಡು ದಿನಗಳಲ್ಲೇ ತಂದೆಯ ಅರ್ಧ ಕಾಯಿಲೆ ಓಡಿಹೋಯಿತು. ಬರುಬರುತ್ತಾ ಆರೋಗ್ಯ ಚೆನ್ನಾಗಿ ಆಯಿತು. ಇಂದಿನ ಕಾಲದಲ್ಲಿ ಹಣಕ್ಕೆ ಎಲ್ಲ ಸುಖ ಸೌಕರ್ಯಗಳನ್ನು ಕೊಡುವ ಶಕ್ತಿ ಇದೆ ಎಂದು ನಾವು ಅಂದುಕೊಳ್ಳುತ್ತೇವೆ. ಆದರೆ ಪ್ರೀತಿ ಪ್ರೇಮ ಮಾತ್ರ ದುರ್ಬೀನು ಹಾಕಿಕೊಂಡು ಹುಡುಕಿದರೂ ಸಿಗುತ್ತಿಲ್ಲ. ಪ್ರೀತಿ ಹಣಕ್ಕೆ ದೊರಕುವ ವಸ್ತುವಲ್ಲ. ಗಿಡವು ಚೆನ್ನಾಗಿ ಬೆಳೆಯಬೇಕಾದರೆ ಅದಕ್ಕೆ ನೀರು, ಗಾಳಿ, ಗೊಬ್ಬರ ಎಲ್ಲವೂ ಬೇಕು. ಮನುಷ್ಯನ ಜೀವನ ಸುಂದರವಾಗಿ ಸಂತೋಷವಾಗಿ ಇರಬೇಕೆಂದರೆ ಪ್ರೀತಿ ಪ್ರೇಮವೆಂಬ ಗಾಳಿ ನೀರು ಸಿಗಬೇಕು. ಪ್ರಾಣಿಗಳು ದೇಹದಿಂದ ಬದುಕುತ್ತವೆ, ಆದರೆ ಮನುಷ್ಯ ಮನಸ್ಸಿನಿಂದ ಬದುಕುತ್ತಾನೆ. ಪಶುಗಳು ಶರೀರ ಅವಸರಗಳಿಂದ ಜೀವಿಸುತ್ತವೆ, ಆದರೆ ಮನುಷ್ಯನ ಮನಸ್ಸಿನ ತೊಟ್ಟಿಲಿನಲ್ಲಿ ಸುಖವಾಗಿ ಮಲಬೆ ಮಲಗಬೇಕೆಂದುಕೊಳ್ಳುತ್ತಾನೆ. ಯಾರಾದರೂ ಪ್ರೀತಿಯ ಏರ್ಷೆ ತನ್ನನ್ನು ತೋಯಿಸಬೇಕೆಂದುಕೊಳ್ಳುತ್ತಾನೆ ಮನುಷ್ಯ. ಸ್ನೇಹಗಳು, ಬಾಂಧವ್ಯಗಳು ಪ್ರೇಮದ ಸೂತ್ರದೊಂದಿಗೆ ಜೋಡಿಸಲ್ಪಟ್ಟಿರುತ್ತವೆ. ಪ್ರೀತಿ ಇಲ್ಲದಿದ್ದರೆ ಯಾವ ಬಾಂಧವ್ಯವೂ ಸರಿಯಾಗಿ ನಿಲ್ಲುವುದಿಲ್ಲ. ರೋಗಿಗಳಿಗೆ ಔಷಧಗಳಿಗಿಂತ ಪ್ರೀತಿ, ಕರುಣೆ, ಸಮಾಧಾನ ಇವೇ ಮುಖ್ಯವಾದವು. ಪ್ರೀತಿ ಪ್ರೇಮಗಳೇ ಮನುಷ್ಯನನ್ನು ಬೇಗ ರೋಗದಿಂದ ವಾಸಿಯಾಗುವಂತೆ ಮಾಡುತ್ತವೆ. ಪ್ರೇಮ ದೈವ ಲಕ್ಷಣ. ಮನಸ್ಸಿಗೆ ಪ್ರೇಮ ಶಿಲಾಮೂರ್ತಿಯಾಗಿ ಕಾಣಿಸಿದರೂ ದೈವ ಪರಿಪೂರ್ಣವಾದ ಭಕ್ತಿಗೆ ಒಲಿಯುತ್ತಾನೆ.
ಸಜೀವ ಮೂರ್ತಿಯಾಗಿರಬೇಕಾಗಿದ್ದ ಮನುಷ್ಯ ಪ್ರೀತಿ ಪ್ರೇಮಿಗಳೆಲ್ಲರ ನಿರ್ಜೀವಿಯಾಗಿ ಜೀವಿಸುತ್ತಿದ್ದಾನೆ. ಕಲ್ಲನ್ನು ಉಳಿಯಿಂದ ಕೆತ್ತಿ ಮೂರ್ತಿಯನ್ನಾಗಿ ಮಾಡಬಹುದು. ಆದರೆ ಮನುಷ್ಯನಿಗೆ ಎಷ್ಟು ಬೋಧನೆ ಮಾಡಿದರೂ ಪ್ರೇಮ ಮೂರ್ತಿಯಾಗುತ್ತಿಲ್ಲ. ಪ್ರೀತಿ ಪ್ರೇಮ ಹೇಗೆ ತೋರಿಸಬೇಕೆಂದು ತಿಳಿಯದಂತಹ ಮನೋಸ್ಥಿತಿಯಲ್ಲಿದ್ದಾರೆ ಜನರೀಗ. ಬಾಲ್ಯವನ್ನು ಒಂದು ಕ್ಷಣ ನೆನಪು ಮಾಡಿಕೊಳ್ಳಿ. ತಾಯಿ ತಂದೆಯು ತೋರಿಸುವ ಪ್ರೇಮ, ಮಗುವಿನ ಕೈ ಹಿಡಿದು ನಡೆಸುವ ಪರಿ ಎಂತಹ ಪ್ರೀತಿ ಪ್ರೇಮ ಅದು. ಕಾಲ ಕಳೆಯುತ್ತಿದ್ದಂತೆ ಅವನ್ನೆಲ್ಲ ಮರೆತು ಹೋಗುತ್ತೇವೆ. ಆ ನೆನಪುಗಳು ಕೋಹಿನೂರ್ ವಜ್ರಕ್ಕಿಂತ ಹೆಚ್ಚು ಬೆಲೆ ಬಾಳುವಂತಹವು. ಆದರೆ ಈಗ ನಮ್ಮಲ್ಲಿ ಅವು ಇಲ್ಲ. ಇದ್ದಿದ್ದರೆ ಇಷ್ಟೊಂದು ವೃದ್ಧಾಶ್ರಮಗಳು ಇರುತ್ತಿರಲಿಲ್ಲ. ಈಗ ನಾವು ನಮ್ಮ ಮಕ್ಕಳಿಗೆ ತೋರಿಸುವ ಪ್ರೀತಿಯಲ್ಲಿ ಎಷ್ಟೋ ಸ್ವಾರ್ಥಗಳು ಹುದುಗಿವೆ. ಅವರು ಬಹಳ ಚೆನ್ನಾಗಿ ಓದಬೇಕು, ಬಹಳ ಒಳ್ಳೆಯ ಕೆಲಸದಿಂದ ಸಮಾಜದಲ್ಲಿ ಹೆಸರು ಕೀರ್ತಿ ಗಳಿಸಬೇಕು, ವಂಶದ ಗೌರವ ಹೆಚ್ಚಿಸಬೇಕು, ಹೀಗೆ ಯೋಚಿಸುತ್ತಾ ಹಣ ಖರ್ಚು ಮಾಡುತ್ತಿದ್ದೇವೆ. ನಾವಂದುಕೊಂಡಿದ್ದೆಲ್ಲ ಅವರು ಸಾಧಿಸಿದ ಮೇಲೆ ಮಾನಸಿಕವಾಗಿ ಅವರಿಂದ ಎಷ್ಟೋ ಮೈಲುಗಳ ದೂರ ಇರಬೇಕಾಗುತ್ತದೆ. ಕೆಲವರಿಗಂತೂ ವೃದ್ಧಾಶ್ರಮಗಳೇ ದಿಕ್ಕಾಗುತ್ತಿವೆ. ಇದಕ್ಕೆಲ್ಲ ಕಾರಣ ತಮಗೆ ತಾವೇ ಆಗಿ ಪ್ರೇಮ ಪ್ರೀತಿಗೆ ಯಾವ ಪ್ರಾಧಾನ್ಯತೆಯನ್ನು ಕೊಡದೇ ಇರುವುದು. ಎಲ್ಲರನ್ನೂ ಪ್ರಕೃತಿ ಪ್ರೀತಿಯಿಂದಲೇ ಎಲ್ಲ ಜೀವಕೋಟಿಯನ್ನು ರಕ್ಷಿಸುತ್ತದೆ. ಮನುಷ್ಯ ಬೇರೆಯವರಿಂದ ಪ್ರೇಮ ಕೋರಿಕೊಳ್ಳುತ್ತಿದ್ದಾನೆಯೇ ವಿನಃ ತಾನು ಬೇರೆಯವರಿಗೂ ಪ್ರೇಮ ತೋರಿಸಬೇಕು ಎಂದು ಯೋಚಿಸುತ್ತಿಲ್ಲ. ಅದಕ್ಕೆ ಇಷ್ಟೊಂದು ಅಶಾಂತಿ, ಅಪನಂಬಿಕೆ, ಅತಿ ಸ್ವಾರ್ಥ, ಅಂತ್ಯವೇ ಇಲ್ಲದಷ್ಟು ವ್ಯಾಧಿಗಳು. ಇವೆಲ್ಲಕ್ಕೂ ಒಂದೇ ಪರಿಹಾರ, ನಿಷ್ಕಲ್ಮಶವಾದ ಪ್ರೇಮ. ಆ ಕಾರಣವಾಗಿ ಯಾರನ್ನೂ ದ್ವೇಷಿಸದೇ ಇರುವುದು. ಪ್ರೇಮ ಸಾಹಿತ್ಯಕ್ಕೂ ಪ್ರಾಣ ಸಾಹಿತ್ಯಕ್ಕೂ ವ್ಯತ್ಯಾಸವೇ ಕಾಣಿಸುತ್ತಿಲ್ಲ. ಧನ್ಯವಾದಗಳು.